ನೂತನ ಕಾರ್ಯದರ್ಶಿಯಾಗಿ ಪ್ರಥಮವಾಗಿ ನೀವು ಅಧಿಕಾರ ಸ್ವೀಕಾರ ಮಾಡಿ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದು, 1/7/2024ರಿಂದ ಜಾರಿಗೆ ಬರುವಂತೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಮಾನ್ಯ ಮುಜರಾಯಿ ಸಚಿವರು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನನ ರಾಷ್ಟ್ರೀಯ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಗೊಳಿಸುವಂತ ಕ್ಷೇತ್ರ, ಧಾರ್ಮಿಕ ಕ್ಷೇತ್ರ, ಶ್ರದ್ಧಾ ಕೇಂದ್ರ ಮಾಡಬೇಕು ಅನ್ನೋ ಹಿತದೃಷ್ಟಿಯಿಂದ ಘಾಟಿ ದೇವಸ್ಥಾನನ ಒಂದು ಪ್ರತ್ಯೇಕವಾದ ಪ್ರಾಧಿಕಾರ ಅಂತ ಮಾಡಿದ್ದಾರೆ. ಇದಕ್ಕೆ ನನ್ನನ್ನು ಮೊದಲನೇ ಕಾರ್ಯದರ್ಶಿಯಾಗಿ ನಿಯುಕ್ತಿಗೊಂಡಿದ್ದೀನಿ ಸರ್ಕಾರದಿಂದ. 9ನೇ ತಾರೀಕು ಆದೇಶ ಆಯಿತು. ನಾನು 12ನೇ ತಾರೀಕು ಕಾರ್ಯದರ್ಶಿಯಾಗಿ ಅಧಿಕಾರ ವಹಿಸ್ಕೊಂಡಿದ್ದೀನಿ. ಶುರು.
ಕಾರ್ಯಗಳೇನು?
ಪ್ರಾಧಿಕಾರದ ಕೆಲಸ ಕಾರ್ಯ ಮಾನ್ಯ ಮುಜರಾಯಿ ಸಚಿವರು ಅಧ್ಯಕ್ಷರಾಗಿರ್ತಾರೆ, ಜಿಲ್ಲಾ ಉಸ್ತುವಾರಿ ಸಚಿವರು ಉಪಾಧ್ಯಕ್ಷರಾಗಿರ್ತಾರೆ, ನಾನು ಕಾರ್ಯದರ್ಶಿಯಾಗಿರ್ತೀನಿ. ಸರ್ಕಾರದ ಉನ್ನತ ಮಟ್ಟದ ಅಧಿಕಾರಿಗಳು ಮತ್ತು ಕೆಲವು ಒಂದು 5 ಜನ ನಾಮನಿರ್ದೇಶಿತ ಸದಸ್ಯರು ಸಹ ನೇಮಕ ಆಗಿದ್ದಾರೆ. ಅಭಿವೃದ್ಧಿ ಯೋಜನೆಗಳನ್ನ, ಆಕ್ಷನ್ ಪ್ಲಾನ್ಗಳನ್ನ ತಯಾರು ಮಾಡಿ ಹಂತ ಹಂತವಾಗಿ ಅನುಷ್ಠಾನಗೊಳಿಸೋ ಯೋಜನೆಗಳಿದ್ದಾವೆ. ಈಗ ಮೊಟ್ಟ ಮೊದಲನೇದಾಗಿ ಮಾಸ್ಟರ್ ಪ್ಲಾನ್ ತಯಾರು ಮಾಡ್ತೀವಿ. ನಮ್ಮ ದೇವಸ್ಥಾನದ ವ್ಯಾಪ್ತಿಯಲ್ಲಿ ಏನಿದಾವೆ ಅಷ್ಟು ಜಮೀನಿಗೂ ಸಂಬಂಧಪಟ್ಟಂತೆ 10 ಎಕರೆ 24 ಗುಂಟೆ ಇಲ್ಲಿ ಈ ಪ್ರದೇಶದಲ್ಲಿದೆ. ಆ ಪಾಲ್ಪಾಲ್ ದಿನ್ನೆ ಹತ್ರ ಒಂದು 24 ಎಕರೆ ಇದೆ. ಇದನ್ನ ಮೊದಲನೇ ಹಂತವಾಗಿ ಈ ದೇವಸ್ಥಾನ ಜಾಗದಲ್ಲಿ ಏನೇನು ಯೋಜನೆ ನಾವು ತರಬಹುದು, ಮಾಸ್ಟರ್ ಪ್ಲಾನ್ ಅಲ್ಲಿ ಒಳಪಡಿಸ್ಬೋದು. ದಾಸೋಹ ಭವನ ಇರ್ಬೋದು, ಕ್ಯೂ ಕಾಂಪ್ಲೆಕ್ಸ್ ಇರ್ಬೋದು, ಪಾರ್ಕಿಂಗ್ ಇರ್ಬೋದು, ಇನ್ನಿತರೆ ಸವಲತ್ತುಗಳು ತುಂಬ ಅತ್ಯವಶ್ಯಕವಾಗಿ ಅತಿ ತುರ್ತಾಗಿ ಬೇಕಾದಂತನ್ನ ಮೊದಲನೇ ಹಂತದಲ್ಲಿ ತಗೊಳ್ತಾ ಇದ್ದೀವಿ. ಎರಡನೇ ಹಂತದಲ್ಲಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು 400 ಮೀಟರ್ ಸುತ್ತಳತೆಯಲ್ಲಿ ಸರ್ಕಾರಿ ಜಾಗ ಮತ್ತು ಪ್ರೈವೇಟ್ ಲ್ಯಾಂಡ್ ಅಕ್ವೈರ್ ಮಾಡಿಕೊಂಡು ಒಂದು ರಿಂಗ್ ರೋಡ್ ಥರ ಮಾಡಿ ಇಲ್ಲಿಂದ ಕಂಟನಕುಂಟೆವರೆಗೂ 100 ಅಡಿ ರಸ್ತೆ ಮಾಡಬೇಕು ಅನ್ನೋ ಯೋಜನೆ ಇದೆ. ಅದು ಎರಡನೇ ಹಂತದಲ್ಲಿ ತಗೊಳ್ಳಿಕ್ಕೆ ಯೋಜನೆ ರೂಪಿಸ್ತಾ ಇದ್ದೀವಿ.
ಅದು ಘಾಟಿ ಸರೌಂಡಿಂಗ್.
ಎಸ್.
ನೀವು ನೋಡಿದಂಗೆ ಸರ್, ನೀವು ನೋಡಿದಂಗೆ ಇಲ್ಲಿ ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಹೌದು.
ಆದಾಯ ಕೂಡ ಬರ್ತಾ ಬರ್ತಾ ಜಾಸ್ತಿ ಆಗ್ತಿದೆ. ಇದ್ರ ಯಾವ ರೀತಿ ನೀವು ಮ್ಯಾನೇಜ್ ಮಾಡ್ತೀರಾ? ಅದರ ನಿರ್ವಹಣೆ ಹೇಗೆ ಇರುತ್ತೆ?
ಇದು ದೇವಸ್ಥಾನದ ದುಡ್ಡು ದೇವಸ್ಥಾನಕ್ಕೆ ಮಾತ್ರ ಉಪಯೋಗಿಸ್ತೀವಿ, ಬೇರೆ ಯಾವ್ದು ದೇವಸ್ಥಾನಕ್ಕೆ ಕೊಡಲ್ಲ. ಅದಕ್ಕೊಂದು ಬಜೆಟ್ ಅಂತ ಮಾಡ್ತೀವಿ. ವಾರ್ಷಿಕ ಆದಾಯನ ಇಟ್ಕೊಂಡು ನಾವು ಬಜೆಟ್ ತಯಾರು ಮಾಡ್ತೀವಿ. ಆ ಬಜೆಟ್ ಅಲ್ಲಿ ಪ್ರತಿಯೊಂದಕ್ಕೂ, ಪ್ರತಿಯೊಂದು ಹೆಡ್ ಆಫ್ ಅಕೌಂಟ್ಗೂ ದುಡ್ಡನ್ನ ಅಲಾಟ್ ಮಾಡ್ತೀವಿ. ಸಿಬ್ಬಂದಿ ಸಂಬಳ ಇರ್ಬೋದು, ಸೇವೆಗಳಿರ್ಬೋದು, ಮತ್ತೆ ಅಭಿವೃದ್ಧಿ ಕಾಮಗಾರಿಗೆ ಪ್ರತ್ಯೇಕವಾಗಿ ಎಷ್ಟೆಷ್ಟು ಬೇಕು ಅಂತ ಒಂದು ಬಜೆಟ್ ಮಾಡ್ಕೋತೀವಿ. ಅಭಿವೃದ್ಧಿ ಕಾಮಗಾರಿಗೆ ನಾವು ಪ್ಲಾನ್ ಅಂಡ್ ಎಸ್ಟಿಮೇಟ್ ಮಾಡಿ ಚೀಫ್ ಆರ್ಕಿಟೆಕ್ಟ್ ಇಂದ ಪ್ಲಾನ್ ಮಾಡಿಸ್ತೀವಿ. PWD ಇಲಾಖೆಯಿಂದ ನಾವು ಎಸ್ಟಿಮೇಟ್ ಮಾಡಿಸಿ ವರ್ಕ್ ಇಂಪ್ಲಿಮೆಂಟ್ ಮಾಡೋಕ್ಕೆ ಆ ಪ್ರಾಧಿಕಾರದ ಅನುಮೋದನೆ ಪಡೆದು ಅನುಷ್ಠಾನ ಮಾಡ್ತೀವಿ.
ಘಾಟಿಗೆ ಪ್ರತಿದಿನ ಎಷ್ಟು ಜನ ಬರ್ತಾರೆ? ವಿಶೇಷವಾಗಿ ಯಾವ ದಿನದಲ್ಲಿ ಅತಿ ಹೆಚ್ಚು ಭಕ್ತರು ಬರ್ತಾರೆ?
ಘಾಟಿಗೆ ಪ್ರತಿದಿನ 1,000, ಅಂದರೆ ನಾರ್ಮಲ್ ಡೇಸಲ್ಲಿ 1,000 ಜನ ಆಗಿ ಬರ್ತಾರೆ. ಮಂಗಳವಾರ ಮತ್ತು ಭಾನುವಾರ ದಿನಗಳಲ್ಲೂ 12ರಿಂದ 15,000 ಜನ ಬರ್ತಾರೆ. ಮತ್ತು ಅದರಲ್ಲಿ ಏನಾದರೂ ಭಾನುವಾರ ಅಥವಾ ಮಂಗಳವಾರ ದಿನ ಷಷ್ಠಿ ಬಂದರೆ ಇನ್ನೊಂದು 2,000 ಜನ ಜಾಸ್ತಿ ಆಗ್ತಾರೆ.
ಆಮೇಲೆ ನೆಕ್ಸ್ಟ್ ಕ್ವಶನ್. ಆಮೇಲೆ ಈಗ ಆಗಸ್ಟ್ 15ರಿಂದ ಮುಜರಾಯಿ ಇಲಾಖೆಯ ದೇವಸ್ಥಾನದಲ್ಲಿ ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ. ಹಂತ ಹಂತವಾಗಿ ಮಾಡಬೇಕು ಅಂತ ಸಚಿವರು ಹೇಳಿದ್ದಾರೆ. ಅದನ್ನ ನೀವು ಘಾಟಿಯಲ್ಲಿ ದೇವಸ್ಥಾನದ ಯಾವ ರೀತಿ ಮಾಡ್ತಾ ಇದ್ದಾರೆ?
ಮಾನ್ಯ ಮುಜರಾಯಿ ಸಚಿವರು ದಿನಾಂಕ 9ನೇ ತಾರೀಕು ಇಲಾಖೆ ಅಧಿಕಾರಿಗಳ ಪ್ರಗತಿ ಪರಿಶೀಲನೆ ಸಭೆ ಕರೆದಾಗ ಎಲ್ಲ ಇಲಾಖೆ ಅಧಿಕಾರಿಗಳಿಗೂ ಕರ್ನಾಟಕ ರಾಜ್ಯದಲ್ಲಿರೋ ಎಲ್ಲ ದೇವಸ್ಥಾನಗಳಲ್ಲೂ ಆಗಸ್ಟ್ 4 ಡೆಡ್ಲೈನ್ ಅಂತ ಕೊಟ್ಟಿದ್ದಾರೆ, ಪ್ಲಾಸ್ಟಿಕ್ ಬ್ಯಾನ್ ಮಾಡಲಿಕ್ಕೆ ಕಾರ್ಯಯೋಜನೆ ಮಾಡ್ಕೋಬೇಕು ಅಂತ. ಈಗ ನಾವು ಪ್ರಥಮ ಹಂತದಲ್ಲಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ಮತ್ತು ಲೋಕಲ್ ಅಥಾರಿಟಿ ಏನಿದೆ ಪಂಚಾಯಿತಿ, ಇವ್ರನ್ನೆಲ್ಲ ಕರೆಸ್ಬಿಟ್ಟು ಇಲ್ಲಿ ಅಂಗಡಿಗಳಲ್ಲಿ ಪ್ಲಾಸ್ಟಿಕ್ ಸೇಲ್ ಮಾಡೋಕ್ಕೆ ಟ್ರೇಡ್ ಲೈಸೆನ್ಸ್ನವ್ರಿಗೆ ಕೊಡಬಾರ್ದು ಅನ್ನೋದೊಂದು ಕಡ್ಡಾಯ ಮಾಡೋಕ್ಕೆ PDO ಮತ್ತು ತಾಲೂಕ್ ಪಂಚಾಯತಿ ಹೋಗಿ ಒಂದು ಹೇಳುವಂಥದ್ದು ನಡೀತದೆ. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವ್ರನ್ನ ಕರೆದು ಯಾವ ಮಾದರಿ ಪ್ಲಾಸ್ಟಿಕ್ ಬ್ಯಾನ್ ಇದೆ, ಎಷ್ಟಕ್ಕಾದರೆ ಅಲೋ ಇದೆ, ಅದರದ್ದೆಲ್ಲ ಒಂದು ಅವರಿಂದ ಒಂದು ಸಲಹೆ ತಗೊಂಡು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವ್ರು ಏನು ಸಲಹೆ ಕೊಡ್ತಾರೋ ಅದರ ಮೇಲೆ ಬ್ಯಾನ್ ಮಾಡ್ತೀವಿ. ಇಲ್ಲೆಲ್ಲೂ ಲೋಕಲ್ ಅಂಗಡಿಗಳಲ್ಲಿ ಮಾರಾಟ ಮಾಡಲಿಕ್ಕೆ ಅವಕಾಶ ಇಲ್ದಂಗೆ ನೋಡ್ತೀವಿ. ಮತ್ತು ಹೊರಗಡೆಯಿಂದ ತಂದಂಥವ್ರು ನೀರು ಬಾಟ್ಲ್ ಇರ್ಬೋದು, ಬೇರೆ ಪ್ಲಾಸ್ಟಿಕ್ ಇದಿರ್ಬೋದು, ಅಂಥದ್ದನ್ನು ನಮ್ಮ ದೇವಸ್ಥಾನದಲ್ಲಿ ಎಂಟ್ರಿ ಪಾಯಿಂಟ್ ಏನಿದೆ ಆ ಪ್ರತಿ ಎಂಟ್ರಿ ಪಾಯಿಂಟಲ್ಲೂ ಸಹ ಚೆಕ್ ಮಾಡಿ ಒಳಗಡೆ ಬಿಡುವಂಥ ಕ್ರಮ ಮಾಡ್ತೀವಿ. ಇದ್ದರೆ ಬಾಟ್ಲ್ ಇದ್ದರೆ ನಾವು ತಗೊಂಡು ನಾವು ಡಿಸ್ಪೋಸ್ ಮಾಡ್ತೀವಿ. ಮತ್ತು ಒಂದು 100 ಮೀಟರ್ ಹಂತದಲ್ಲಿ ಪ್ಲಾಸ್ಟಿಕ್ ಮುಕ್ತ ಕ್ಷೇತ್ರ ಅಂತ ಭಕ್ತಾದಿಗಳಿಗೆ ಅವೇರ್ನೆಸ್ ಕೊಡಲಿಕ್ಕೆಲ್ಲ ಸಹ ಆ್ಯಕ್ಷನ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಒಂದು 100 ಮೀಟರ್ ಒಳಗಡೆ ಬರ್ತಾ ಇದ್ದಂಗೆ ಇದೊಂದು ಪ್ಲಾಸ್ಟಿಕ್ ಮುಕ್ತ ಪ್ರದೇಶ ಅಂತೇಳಿ ಅಲ್ಲಲ್ಲಿ ಸೈನ್ ಬೋರ್ಡ್ಸ್ ಎಲ್ಲ ಹಾಕಿ ಸಾರ್ವಜನಿಕರಿಗೆ, ಭಕ್ತಾದಿಗಳಿಗೆ ಮಾಹಿತಿ ಕೊಡುವಂಥದ್ದು ಮಾಡ್ತೀವಿ. ಇಲ್ಲಿ ಅಂಗಡಿಗಳವ್ರಿಗೆಲ್ಲ ಸಹ ಅದನ್ನು ನಿರ್ದೇಶನ ಕೊಡುವಂಥ ಕೆಲಸ ಆಗ್ತದೆ.
ಈ ಕೆಲಸ ಆಲ್ರೆಡಿ ಸ್ಟಾರ್ಟ್.
3 ದಿನ ಆಗಿದೆ ಚಾರ್ಜ್ ತಗೊಂಡು. PDO ಅವರು ಮತ್ತು ತಾಲೂಕ್ ಪಂಚಾಯತಿ ಇವನ್ನ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವ್ರನ್ನೆಲ್ಲ ಕರೆದು, ಬಟ್ ಅಟ್ ಎನಿ ಕಾಸ್ಟ್ ಮಾನ್ಯ ಸಚಿವರೇನು ಡೆಡ್ಲೈನ್ ಕೊಟ್ಟಿದ್ರು ಆ ದಿನಾಂಕಕ್ಕೆ ಸಂಪೂರ್ಣವಾಗಿ ಪ್ಲಾಸ್ಟಿಕ್ ನಿಷೇಧಿಸುವಂಥ ಕ್ರಮ ತಗೊಳ್ತೀವಿ. ಈಗಾಗಲೇ ನಮ್ಮ ಎಂಟ್ರಿ ಪಾಯಿಂಟ್ಸಲ್ಲಿ ನಾನು ನಿರ್ಬಂಧಿಸಿದ್ದೀನಿ.
ಆಮೇಲೆ ಆಚೆ ಚೆಕಿಂಗ್ ಮಾಡಕ್ಕಂತ ಒಂದಷ್ಟು ಸಿಬ್ಬಂದಿ ಇರ್ತೀನಿ ಅಂತ ಹೇಳಿ.
ಹೌದೌದು, ಈಗಿರೋ ಸಹ ಪ್ಲಾಸ್ಟಿಕ್ ಚೆಕ್ ಮಾಡೇ ಬಿಡ್ತಾ ಇದ್ದಾರೆ. ಅದು ಪ್ಲಾಸ್ಟಿಕ್ ಅಲೋ ಮಾಡಬೇಡಿ ಅಂತ ಹೇಳಿದ್ದೀವಿ. ಇನ್ನು ಇಲ್ಲಿ ಲೋಕಲ್ ಶಾಪ್ಸಲ್ಲಿ ಪ್ಲಾಸ್ಟಿಕ್ ಸೇಲ್ಸ್ ಆಗದಿದ್ದಂಗೆ ಅದು ತಾಲೂಕ್ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿ ಅವರಿಂದ ಅವ್ರಿಗೆ ಸೂಚನೆ ಕೊಡಿಸುವಂಥದ್ದು. ಯಾಕಂದ್ರೆ ಟ್ರೇಡ್ ಲೈಸೆನ್ಸ್ ಎಲ್ಲ ಅವ್ರು ಕೊಡ್ತಾರೆ, ಅವ್ರ ಕಡೆಯಿಂದ ಸೂಚನೆ ಕೊಡಿಸುವಂಥ ಕೆಲಸನೂ ಮಾಡ್ತೇನೆ.
ಆಮೇಲೆ ಇದು ಪ್ರಸಾದ ಕವರ್ಗಳೆಲ್ಲ ಅದು ಪ್ಲಾಸ್ಟಿಕ್?
ಇಲ್ಲ, ಅದನ್ನು ಈಗ ಅದು ಕಾಂಪೋಸ್ಟೆಡ್ ಅಂತೇನೋ ಒಂದು ಹೊಸದಾಗಿ ಬರ್ತಾ ಇದೆ ಅದು, ಅಥವಾ ಚೀಲ ಪ್ಲಾಸ್ಟಿಕ್ ಇದು ಅದರಲ್ಲಿ ಕೊಡುವಂಥದ್ದು, ಅಥವಾ ಬ್ಯಾಗ್, ಬಟ್ಟೆ ಬ್ಯಾಗಲ್ಲಿ ಕೊಡುವಂಥದ್ದು, ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತಾ ಇದ್ದೀವಿ. ಆದಷ್ಟು ಪ್ಲಾಸ್ಟಿಕ್ ಈಗಾಗಲೇ ಒಂದು 50%ರಷ್ಟು ದೇವಸ್ಥಾನದೊಳಗೆ ನಿಷೇಧ ಮಾಡಿದ್ದೀವಿ. ಕ್ಷೇತ್ರದಲ್ಲೂ ನಿಷೇಧ ಮಾಡುವಂಥ ಕೆಲಸ ಕಡ್ಡಾಯವಾಗಿ 100%ರಷ್ಟು ಆಗಸ್ಟ್ 14ಕ್ಕೆ.
ಅಂದ್ರೆ ಭಕ್ತರಿಗೆ ನೀವೇ ಮನವಿ ಮಾಡ್ಕೊಂಡು ಸರ್, ಆ ಥರ ಬರೋದು ಅವಾಯ್ಡ್ ಮಾಡ್ಕೊಳ್ಳಿ.
ಅದನ್ನೇ ನಾವು 100 ಮೀಟರ್ ಪರವಾಗಿ ಮಾನ್ಯ ಸಚಿವರುಗಳು ಹೇಳಿರುವ ನಿರ್ದೇಶನವನ್ನು ಪಾಲಿಸುವ ನಿಟ್ಟಿನಲ್ಲಿ ನಾನು ಎಲ್ಲ ಭಕ್ತಾದಿಗಳಲ್ಲೂ ಮನವಿ ಮಾಡ್ಕೋತೀನಿ, ಪ್ಲಾಸ್ಟಿಕ್ ತರಬೇಡಿ, ಅದು ನೈರ್ಮಲ್ಯಕ್ಕೆ ಮತ್ತೆ ಪರಿಸರಕ್ಕೆ ಧಕ್ಕೆ ತರುವಂಥದ್ದಾಗಿರೋದ್ರಿಂದ ಪರಿಸರವನ್ನು ಉಳಿಸೋ ಹಿತದೃಷ್ಟಿಯಿಂದ ಪ್ಲಾಸ್ಟಿಕ್ ನಿಷೇಧಕ್ಕೆ ಎಲ್ಲರೂ ಸಹಕರಿಸಿ ಅಂತ ಭಕ್ತಾದಿಗಳಲ್ಲಿ ಮನವಿ ಮಾಡ್ಕೊಳ್ತೀನಿ.